ಹುಡುಗ ಹುಡುಗಿಯರು ಒಬ್ಬರನ್ನೊಬ್ಬರು ಇಷ್ಟಪಡುವುದು ಸಹಜ. ಕೆಲವು ಹುಡುಗರಿಗೆ ಹುಡುಗಿಯರಲ್ಲಿ ಕೆಲವೊಂದು ವಿಷಯಗಳು ಇಷ್ಟವಾದರೆ ಇನ್ನೂ ಕೆಲವೊಂದು ಹುಡುಗಿಯರಿಗೆ ಹುಡುಗರಲ್ಲಿರುವ ಅನೇಕ ರೀತಿಯಾದ ವಿಷಯಗಳು ಇಷ್ಟವಾಗುವುದು. ಒಬ್ಬರಿಗೆ ಇಷ್ಟವಾದ ಹುಡುಗಿಯರು ಅಥವಾ ಹುಡುಗರು ಇನ್ನೊಬ್ಬರಿಗೂ ಇಷ್ಟವಾಗಬೇಕೆಂದಿಲ್ಲ. ಪ್ರತಿಯೊಬ್ಬರು ನೋಡುವ ರೀತಿ ಬೇರೆಯಾಗಿರುವುದು. ನಮಗೆ ತುಂಬಾ ಸುಂದರವಾಗಿ ಕಂಡಂತಹ ಹುಡುಗ ಯಾ ಹುಡುಗಿಯರು ಇನ್ನೊಬ್ಬರಿಗೂ ಹಾಗೆಯೇ ಕಾಣಬೇಕೆಂದಿಲ್ಲ. ಪ್ರೀತಿಯ ಪ್ರಾರಂಭದಲ್ಲಿ ನಾವು ಅವರನ್ನು ಯಾವ ಕಾರಣಕ್ಕಾಗಿ ಇಷ್ಟಪಡುತ್ತಾ ಇದ್ದೀವಿ ಅನ್ನೋದು ತುಂಬ ಚೆನ್ನಾಗಿ ತಿಳಿದಿರುತ್ತದೆ. ಕೆಲವರಿಗೆ ಅವರ ಸೌಂದರ್ಯ ಇಷ್ಟವಾದರೆ ಇನ್ನೂ ಕೆಲವರಿಗೆ ಅವರ ಗುಣನಡತೆ, ಅವರ ಮಾತುಗಳಿಂದ ಇಷ್ಟವಾಗುತ್ತಾರೆ. ಇಂತಹ ಸಣ್ಣ ಪುಟ್ಟ ಕಾರಣಗಳಿಂದವೇ ಅವರಲ್ಲಿ ಪ್ರೀತಿ ಹುಟ್ಟುತ್ತದೆ. ಅದೇ ಪ್ರೀತಿಯು ಬೆಳೆದು ಹೆಮ್ಮರವಾಗುತ್ತದೆ. ಆಗ ನೀವು ಅವರನ್ನು ಯಾವ ಕಾರಣಕ್ಕಾಗಿ ಪ್ರೀತಿಸುತ್ತಿದ್ದೀರಾ ಎಂದು ಗೊತ್ತಾಗೋದೇ ಇಲ್ಲ. ಅವರಲ್ಲಿನ ಗುಣಗಳು, ಸೌಂದರ್ಯ, ಸಣ್ಣ ಪುಟ್ಟ ಮನಸ್ತಾಪ, ಕೋಪ ಎಲ್ಲವೂ ಇಷ್ಟವಾಗುವುದು. ಅವರು ನಿಮ್ಮಿಂದ ದೂರ ಹೋಗಲು ಬಯಸಿದರೂ ನೀವು ಅವರನ್ನು ಬಿಡಲು ಬಯಸುವುದಿಲ್ಲ. ಪ್ರಾರಂಭದಲ್ಲಿ ಅಂದಚಂದ ನೋಡಿ ಉಂಟಾದ ಪ್ರೀತಿ ನಂತರದಲ್ಲಿ ಅವರು ಕುರೂಪಿಯಾದರೂ ಪರವಾಗಿಲ್ಲ, ನಾನು ಅವರ ಜೊತೆಯಲ್ಲೇ ಇರುತ್ತೇನೆ ಎಂಬ ಭಾವನೆ ನಿಮ್ಮಲ್ಲಿ ಉಂಟುಮಾಡುತ್ತದೆ. ಸಾವಿರ ಜನ ಸಾವಿರ ಮಾತು ಅವರ ವಿರುದ್ಧವಾಗಿ ಆಡಿದರೂ ಅದನ್ನು ನಂಬುವ ಮನಸ್ಥಿತಿಯಲ್ಲಿ ನೀವು ಇರುವುದಿಲ್ಲ. ಅವರು ಹೇಗೇ ಇರಲಿ, ನನ್ನೊಂದಿಗೆ ಇದ್ದರೆ ಅಷ್ಟೇ ಸಾಕು ಅನ್ನುವ ಮನಸ್ಥಿತಿಯು ನಿಮ್ಮದಾಗಿರುತ್ತದೆ. ಇದೇ ನಿಜವಾದ ಪ್ರೀತಿ ಅಂದ್ರೆ. ಸೌಂದರ್ಯ, ಕೋಪ, ಮನಸ್ತಾಪ ಎಲ್ಲವನ್ನೂ ಮೀರಿದ್ದು. ಆಕೆ ಯಾ ಆತ ನನ್ನವರು, ನನಗೆ ಅವರು ಬೇಕು. ಕೋಪ, ಮನಸ್ತಾಪ ಎಲ್ಲವನ್ನೂ ನಾನು ಸಹಿಸಿಕೊಂಡು ಹೊಂದಾಣಿಕೆ ಮಾಡಿಕೊಂಡು ಹೋಗುವ ಭರವಸೆ ನನಗಿದೆ ಅಂದುಕೊಂಡರೆ ಅಲ್ಲಿ ಒಬ್ಬರಿಂದ ಇನ್ನೊಬ್ಬರು ದೂರವಾಗಲು ಅವಕಾಶವೇ ಇಲ್ಲ. ಒಬ್ಬ ನಿಜವಾದ ಪ್ರೇಮಿಯು ಹೇಳುತ್ತಾನೆ, ಲೋಕದ ಸುಖವೆಲ್ಲ ನಿನಗೆ ಮುಡಿಪಿರಲಿ, ಇರಬಹುದಾದ ನೂರು ಕಹಿ ಇರಲಿ ನನಗಾಗಿ, ಇರುವ ತನಕ ಕೊನೆಯುಸಿರು ಇರು ನೀ ನನ್ನ ಕಣ್ಣಾಗಿ.